ಅವರಿಗೆ ಗುಮ್ಮೋದಕ್ಕೆ ಹೋಗಿ ಗುಮ್ಮಿಸ್ಕೊಂಡ್ರ ಈ ಸತೀಶ್ ಅಂಡ್ ರಾಜಣ್ಣ? ಡಿಕೆ ಟಚ್ ಮಾಡೋದಕ್ಕೆ ಹೋದ್ರೆ ಗುಮ್ಮಿಸ್ಕೊಳ್ಳೋದು ಫಿಕ್ಸ್ ಆಗದ್ರೆ. ಡಿಕೆ ಶಿವಕುಮಾರ್ ಮುಟ್ಟಿದ ಮೇಲೆ ಸತೀಶ್ ಜಾರಕಿಹೊಳಿಗೆ ಅರ್ಥ ಆಯ್ತಾ ಹಾಗಾದ್ರೆ ರಿಯಾಲಿಟಿ ಏನು ಅಂತ. ಹೈಕಮಾಂಡ್ ನಲ್ಲಿ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿಗೆ ನೀವೇ ಅಲ್ಟಿಮೇಟ್ ಅಲ್ಲ ಅಂತ ಮೆಸೇಜ್, ಶ್ರೀರಾಮುಲು ಕರ್ಕೊಂಡ್ ಬರ್ತೀವಿ ಅಂತ ಮೆಸೇಜ್ ಕೊಟ್ಟ ಡಿಕೆ ಶಿವಕುಮಾರ್. ಇದು ಪಾರ್ಟಿ ಸಿಂಗಲ್ ಲೀಡರ್ಶಿಪ್ ಅಲ್ಲ ಅಂತ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ. ಮಂತ್ರಿ ರಾಜಣ್ಣ ವಿರುದ್ಧವೇ ತುಮಕೂರಿನಲ್ಲಿ ಬಂಡಾಯ. ಸ್ವಂತ ಜಿಲ್ಲೆಯಲ್ಲೇ ಕಾಂಗ್ರೆಸ್ ಶಾಸಕರಿಂದ ರಾಜಣ್ಣ ವಿರುದ್ಧ ಬಂಡಾಯ ಎದ್ದಿದೆ. ರಾಜಣ್ಣ ವಿರುದ್ಧ ಬಹಿರಂಗ ಹೇಳಿಕೆ ಕೊಟ್ಟಿರೋ ಎಂಎಲ್ಎ ಗುಬ್ಬಿ ಶ್ರೀನಿವಾಸ್. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬೆನ್ನಿಗೆ ಸ್ಟ್ರಾಂಗ್ ಆಗಿ ನಿಂತಿರ್ತಕ್ಕಂಥ ಹೈಕಮಾಂಡ್. ಕೆಪಿಸಿಸಿ ಅಧ್ಯಕ್ಷರ ಬೆನ್ನಿಗೆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ ಹೈಕಮಾಂಡ್. ಬಾಯಿ ಮುಚ್ಚಿ ಕೆಲಸ ಮಾಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದ ಖರ್ಗೆ ಏನೋ ಮಾಡೋದಕ್ಕೆ ಹೋಗಿ ಕೈ ಸುಟ್ಕೊಂಡಿರೋ ಸತೀಶ್ ಅಂಡ್ ರಾಜಣ್ಣ. ಡಿಕೆ ಟಚ್ ಮಾಡೋದಕ್ಕೆ ಹೋದ್ರೆ ಗುಮ್ಮಿಸ್ಕೊಳ್ಳೋದು ಗ್ಯಾರಂಟಿ. ಡಿಕೆ ಮುಟ್ಟಿದ ಮೇಲೆ ಸತೀಶ್ ಜಾರಕಿಹೊಳಿಗೆ ಅರ್ಥ ಆಯ್ತಾ ಹಾಗಾದ್ರೆ ರಿಯಾಲಿಟಿ? ಅವರ ಜಾಗದಲ್ಲೇ ಎಲ್ಲರೂ ಅವರ ವಿರುದ್ಧವಾಗಿದ್ದಾರೆ. ಬಾಯಿ ಮುಚ್ಚಿ ಕೆಲಸ ಮಾಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದ ಖರ್ಗೆ ಎಲ್ಲದರ ನಡುವೆ ನಿನ್ನೆ ಕೂಡ ಮೀಟಿಂಗ್ ಆಗಿರ್ತಕ್ಕಂಥದ್ದು, ರಹಸ್ಯ ಸ್ಥಳದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ಇದೆಲ್ಲವನ್ನ ನೋಡಿದ್ರೆ ಮತ್ತೆ ಈ ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಲ್ಲುತ್ತಾ? ಡಿಕೆ ಮುಟ್ಟಿದ ಮೇಲೆ ಸತೀಶ್ ಜಾರಕಿಹೊಳಿಗೆ ಅರ್ಥ ಆಯ್ತಾ ಹಾಗಾದ್ರೆ ರಿಯಾಲಿಟಿ ಏನು ಅಂತ? ಹೈಕಮಾಂಡ್ ನಲ್ಲಿ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿಗೆ ನೀವೇ ಅಲ್ಟಿಮೇಟ್ ಅಲ್ಲ ಅಂತ ಮೆಸೇಜ್ ಹಾಕಿದ್ದಾರೆ. ಶ್ರೀರಾಮುಲು ಕರ್ಕೊಂಡ್ ಬರ್ತೀವಿ ಅಂತ ಮೆಸೇಜ್ ಕೊಟ್ಟ ಡಿಕೆಶಿ ಇಂದು ಪಾರ್ಟಿ ಸಿಂಗಲ್ ಲೀಡರ್ಶಿಪ್ ಅಲ್ಲ ಅಂತ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿರುವಂತದ್ದು. ಮಂತ್ರಿ ರಾಜಣ್ಣ ವಿರುದ್ಧವೇ ತುಮಕೂರಿನಲ್ಲಿ ಬಂಡಾಯ ಎದ್ದಿರ್ತಕ್ಕಂಥದ್ದು. ಸ್ವಂತ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರಿಂದ ರಾಜಣ್ಣ ವಿರುದ್ಧ ಬಂಡಾಯ ಎದ್ದಿದೆ. ರಾಜಣ್ಣ ವಿರುದ್ಧ ಬಹಿರಂಗ ಹೇಳಿಕೆ ಕೊಟ್ಟಿರ್ತಕ್ಕಂಥ ಎಂಎಲ್ಎ ಗುಬ್ಬಿ ಶ್ರೀನಿವಾಸ್.
ಜಿಲ್ಲೆ ಒಳಗೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೇ ಶಾಸಕರಿಗೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಏನು ಇಬ್ಬರು ಮಂತ್ರಿಗಳಿದ್ದಾರೆ, ಮಂತ್ರಿಗಳು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮನ್ನು ಯಾರನ್ನೂ ಮೀಟಿಂಗು ಕರೆದಿಲ್ಲ, ಏನು ಮಾಡ್ತೀವಿ ಅಂತಲೂ ಹೇಳ್ತಾ ಇಲ್ಲ. ಒಂದು ರೀತಿ ತೊಗಲಕ್ಕೆ ಆಡಳಿತ ಜಿಲ್ಲೆ ಒಳಗೈತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸಾಮಾಜಿಕ ನಾನು ನಿನ್ನೆ ಪರಮೇಶ್ವರ್ ಫೋನ್ ಹಾಕಿದ್ರು, ಕೇಳಿದ್ದೀನಿ, ಏನೇನು ಹೇಳಬೇಕು ಎಲ್ಲ ಹೇಳಿದ್ದೀನಿ ಅವ್ರಿಗೆ. ಆಮೇಲೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅಧಿಕಾರ ಇಬ್ಬರೂ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥವ್ರು. ನನ್ನ ಸ್ನೇಹಿತ ಅವನು ಆಗಿರೋದಕ್ಕೆ ಸಂತೋಷ ಇದೆ ನನಗೆ. ಆದರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬರನ್ನೂ ಮಾತಾಡ್ಸಿಲ್ಲ. ಇಲ್ಲಿ ಒಂಥರ ತೊಗಲಕ್ಕ ಆಡಳಿತ ನಡೀತಾ ಇದೆ. ಇದು
ದಿನಾಂಕ ನಿಗದಿ ಆಗಿತ್ತು ನಿರ್ಲಕ್ಷ್ಯ ಮಾಡಿದಾರೆ ಅನಿಸ್ತಾ ಇದೆಯಾ?
ಎಲ್ಲರೂ ನಿರ್ಲಕ್ಷ್ಯ ಮಾಡಿದಾರೆ. ಯಾವ MLA ತೋಲು ಮಾತಾಡಿಲ್ಲ, ಯಾರ ತೋಲು ಮಾತಾಡಿಲ್ಲ.
ಈ ದಿಢೀರ್ ಬೆಳವಣಿಗೆ
ಇವ್ರಿಗೆ ಯಾರೂ ಬೇಕಿಲ್ಲ. ಇವ್ರಿಗೆ ಇವರಿಬ್ಬರಿದ್ರೆ ಸಾಕು, ಜಿಲ್ಲೆ ಪೂರ ಕಂಟ್ರೋಲ್ ಮಾಡ್ಕೊಂತಾರೆ. ಇಲ್ಲಿ ಮುಂದಿನ ದಿನಗಳಲ್ಲಿ ಪೂರ ಜಿಲ್ಲೆಯಲ್ಲಿ 11ಕ್ಕೆ 11 ಗೆಲ್ಸ್ಕೊಂಬರ್ತಾರೆ ಇವರು. ಇವರಿಬ್ಬರೇ ಸಾಕು, ಇನ್ಯಾರು ಬೇಕು? ಯಾಕೆ ಬೇರೆ ಯಾರು ಬೇಕು?
ಅಂದ್ರೆ ಇಬ್ರು ಮಿನಿಸ್ಟರ್ಗಳೇ.
ಓ, ಇಬ್ರು ಸಾಕು, ಇಬ್ರಿದ್ರೆ ಎಲ್ಲ ಆಗೋಗುತ್ತೆ. ಆದರೆ ಅಟ್ಲೀಸ್ಟ್ ನಾವು MLAಗಳು ಇದ್ದೀವಿ ಅಂತ ಗುರುತಿಸ್ಲಿಲ್ವಲ್ಲ ಅನ್ನೋದೊಂದೇ ಎಲ್ಲ ಶಾಸಕರಿಗೂ ಬೇಜಾರೈತೆ. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ
ಇದೊಂದೇ ವಿಷಯಕ್ಕೆ ಮಾತ್ರ ಆಗ್ತಿದೆಯಾ? ಎಲ್ಲ ವಿಚಾರಗಳು ಇದೇ ತರ ಆಗ್ತಿದೆಯಾ?
ಅದು ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಅಲ್ಲ, ಈ ತರ ದಿಢೀರ್ ನಿರ್ಧಾರ ಅಂದ್ರೆ ಬದಲಾವಣೆ ಮಾಡ್ಲಿಕ್ಕೆ ಕಾರಣ ಏನು ಸರ್?
ನೀವು
ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು, ಮಾಡಿದಾರನ್ನ. ನಮ್ಗೇನು ಗೊತ್ತಿರುತ್ತೆ?
ಸರಿಯಾ?
ನಮಗೆ ಏನು ಮಾಡ್ತೀವಿ ಅನ್ನೋದೇ ಗೊತ್ತಿಲ್ವಲ್ಲ.
ಇದು.
ನಾವು ನಮ್ಮ ಶಾಸಕಾಂಗ ಪಕ್ಷದ ಸಭೆ ಕರೆದಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಪರಮೇಶ್ವರ್ ಹತ್ರ ಮಾತನಾಡ್ದೋ. ಪರಮೇಶ್ವರು ರಾಜಣ್ಣವರು ಇದ್ರು. ಮೀಟಿಂಗ್ ಕರಿತೀವಪ್ಪ ಅಂತ ಹೇಳಿದ್ರು. ರಾಜಣ್ಣವರು ನಾನು ಬರ್ತೀನಿ ಮೀಟಿಂಗ್ಗೆ ಅಂತ ಹೇಳಿದ್ರು. ಅದಾದ್ಮೇಲೆ ಒಂದು ದಿವಸನೂ ನೀವು ಎಲ್ಲಿದ್ದೀರಾ, ಏನು ಮಾಡಬೇಕು, ಯಾರು ಏನು ಒಂದು ಗೊತ್ತಿಲ್ಲ ನಮಗೆ. ಒಂದು ರೀತಿ ತೊಗಲಕ್ಕೆ ಆಡಳಿತ ನಡೆಸ್ತಾವ್ರೆ. ಜಿಲ್ಲೆ ಒಳಗೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೇ ಶಾಸಕರಿಗೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಏನು ಇಬ್ಬರು ಮಂತ್ರಿಗಳಿದ್ದಾರೆ, ಮಂತ್ರಿಗಳು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮನ್ನು ಯಾರನ್ನೂ ಮೀಟಿಂಗು ಕರೆದಿಲ್ಲ, ಏನು ಮಾಡ್ತೀವಿ ಅಂತಲೂ ಹೇಳ್ತಾ ಇಲ್ಲ. ಒಂದು ರೀತಿ ತೊಗಲಕ್ಕೆ ಆಡಳಿತ ಜಿಲ್ಲೆ ಒಳಗೈತೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸಾಮಾಜಿಕ ನಾನು ನಿನ್ನೆ ಪರಮೇಶ್ವರ್ ಫೋನ್ ಹಾಕಿದ್ರು, ಕೇಳಿದ್ದೀನಿ, ಏನೇನು ಹೇಳ್ಬೇಕು ಎಲ್ಲ ಹೇಳಿದ್ದೀನಿ ಅವ್ರಿಗೆ. ಆಮೇಲೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅಧಿಕಾರಿ ಇಬ್ಬರೂ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥವ್ರು. ನನ್ನ ಸ್ನೇಹಿತ ಅವನು ಆಗಿರೋದಕ್ಕೆ ಸಂತೋಷ ಇದೆ ನನಗೆ. ಆದರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬರನ್ನೂ ಮಾತಾಡ್ಸಿಲ್ಲ. ಇಲ್ಲೊಂಥರ ತೊಗಲಕ್ಕೆ ಆಡಳಿತ ನಡೀತಾ ಇದೆ.
ಅಲ್ಲ, ಈಗ ದಿನಾಂಕ ನಿಗದಿ ಆಗಿತ್ತು ಸರ್, ನಿರ್ಲಕ್ಷ್ಯ ಮಾಡಿದಾರೆ ಅನಿಸ್ತಾ ಇದೆಯಾ?
ಇದು ಎಲ್ಲರೂ ನಿರ್ಲಕ್ಷ್ಯ ಮಾಡಿದಾರೆ. ಯಾವ MLA ತೋಲು ಮಾತಾಡಿಲ್ಲ.